ನಮಸ್ಕಾರ. ಸನಾತನ ಸಂಸ್ಥಾ ವಿಶೇಷವಾದಂಥ ಈ ಶಂಖನಾದ ಅನ್ನುವಂಥ ಕಾರ್ಯಕ್ರಮ goaದಲ್ಲಿ ಏನು ಆಯೋಜನೆ ಆಗಿದೆ, ನಿಜವಾಗಿಯೂ ಅದ್ಭುತ ಆಯ್ತು. ಇಡೀ ಹಿಂದೂ ಸಮಾಜಕ್ಕೆ ಹಿಂದೂ ರಾಷ್ಟ್ರದ ಕಲ್ಪನೆಯನ್ನು ಕೊಡುವಂಥ ವಿಶಿಷ್ಟವಾದಂತಹ ಕಾರ್ಯಕ್ರಮವನ್ನ ಸನಾತನ ಸಂಸ್ಥೆ ಆಯೋಜನೆ ಮಾಡಿದೆ. ಇದರ ಪ್ರಮುಖರು ಪೂಜ್ಯರಾದಂಥ ಅಠವಾಲೆ ಗುರೂಜಿಯವರಿಗೆ ನಾನು ಶತಶತ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದ್ಭುತ ಕಲ್ಪನೆ, ಇಡೀ ಜಗತ್ತಿನ ಹಿಂದೂಗಳನ್ನು ಒಂದು ಮಾಡ್ಲಿಕ್ಕೆ ಒಂದು ವೇದಿಕೆಯನ್ನು ಅವರೇನು ಕೊಟ್ಟಿದ್ದಾರೆ. ನಿಜವಾಗಿಯೂ ಸಹ ಪ್ರತಿಯೊಬ್ಬ ಹಿಂದೂಗಳು ಇಲ್ಲಿಂದ ಸಂದೇಶವನ್ನು ತಗೊಂಡು ಹೋಗ್ಬೇಕಾಗಿದೆ. ವಿಶೇಷವಾದಂತಹ ಕಾರ್ಯಕ್ರಮದ ಆಯೋಜನೆ ಇದೆ. ದೇಶದ ಸದ್ಯದ ಪರಿಸ್ಥಿತಿಗಳ ಬಗ್ಗೆ, ಹಿಂದೂಗಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ಬಗ್ಗೆ ಹಾಗೂ ಹಿಂದೂ ರಾಷ್ಟ್ರ ಅವಶ್ಯಕತೆ ಏನು ಅನ್ನುವಂಥದ್ದನ್ನ ಬಹಳ ಒಳ್ಳೆ ರೀತಿ ಮಾರ್ಮಿಕವಾಗಿ ಎಲ್ಲ ಇಲ್ಲಿ ಬಂದಂತಹ ಅತಿಥಿಗಳು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಾವು ವಾಪಸ್ ನಮ್ಮ ಕ್ಷೇತ್ರಗಳಲ್ಲಿ ಹೋಗಿ ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನು, ಹಿಂದೂಗಳ ಸುರಕ್ಷತೆ, ಹಿಂದೂ ರಾಷ್ಟ್ರದ ಕಲ್ಪನೆಯನ್ನ ಮನೆ ಮನೆಗೆ ತಲುಪಿಸುವಂತ ಕಾರ್ಯವನ್ನು ಮಾಡಬೇಕು ಅನ್ನುವಂತ ಪ್ರೇರಣೆ ಈ ಒಂದು ಅಧಿವೇಶನದಿಂದ, ಈ ಒಂದು ಸಮಾವೇಶದಿಂದ ಕೊಟ್ಟಿದೆ. ಮತ್ತೊಮ್ಮೆ ನಾನು ಸನಾತನ ಸಂಸ್ಥೆಗೆ, ಪರಮ ಪೂಜ್ಯ ಗುರೂಜಿ ಅವರಿಗೆ ಅದ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.